ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾಳೆ ಫೆಬ್ರವರಿ 13 ಬಹಳ ವಿಶೇಷವಾಗಿರುವಂತಹ ಶುಭಕರ ಶುಕ್ರವಾರ. ನಾಳೆಯ ಒಂದು ಶುಕ್ರವಾರದಿಂದ ಈ ರಾಶಿಯವರಿಗೆ ಸಂಪೂರ್ಣವಾಗಿ ಲಕ್ಷ್ಮೀ ದೇವಿಯ ಅನುಗ್ರಹವು ಸಂಪೂರ್ಣವಾದ ಫಲವನ್ನು ಮತ್ತು ಅದೃಷ್ಟವನ್ನು ತಂದುಕೊಡುತ್ತಿದೆ. ಈ ಸಮಯ ಪ್ರಕೃತಿಯು ಸಹಜವಾಗಿ ವಿಶೇಷವಾದ ಶಕ್ತಿಯನ್ನು ಮನುಷ್ಯರಿಗೆ ನೀಡ್ತಾ ಹೋಗುತ್ತೆ. ವಿಶಿಷ್ಟ ಫಲವನ್ನು ನೀಡುವ ದಿನ ಶುಕ್ರವಾರದ ದಿನ. ಶುಕ್ರನ ಪೂಜೆ ಮತ್ತು ಲಕ್ಷ್ಮೀ ದೇವಿಯ ಆರಾಧನೆ ಖಂಡಿತವಾಗಿ ಬಾಳಿನಲ್ಲಿ ಅದ್ಭುತವನ್ನು ಸೃಷ್ಟಿಸುತ್ತದೆ. ಹಾಗಾದರೆ ಯಾವ ರಾಶಿಯವರು ಹೆಚ್ಚಿನ ಒಂದು ಅದೃಷ್ಟವಂತರು, ಯಾವೆಲ್ಲ ರೀತಿಯ ಲಾಭವನ್ನು ಬರಮಾಡ್ಕೊಳ್ತಾರೆ ಎಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬೋದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಉದ್ಯೋಗ ಸ್ಥಾನದಲ್ಲಿ ಸಾಮಾನ್ಯ ಅನುಭವ, ಉದ್ಯಮಿಗಳಿಗೆ ಅನಿರೀಕ್ಷಿತ ಲಾಭ, ಹೊಸ ಕ್ಷೇತ್ರಗಳಿಗೆ ಪಾದಾರ್ಪಣೆ, ದೇವತಾ ಕಾರ್ಯಕ್ರಮಗಳಲ್ಲಿ ನೀವು ಎಲ್ಲ ರೀತಿಯ ಸಮಯವನ್ನು ಕಳೀತೀರಾ. ಅನಿರೀಕ್ಷಿತ ಧನಾಗಮನದ ಯೋಗ, ಉದ್ಯಮಿಗಳ ಬೆಳವಣಿಗೆಗೆ ಅದೃಷ್ಟದ ಸಮಯ, ಸಿದ್ಧವಾದ ಉಡುಪು, ವ್ಯಾಪಾರಿಗಳಿಗೆ ಹೇರಳವಾದ ಲಾಭ ಸಿಗುವ ಸಾಧ್ಯತೆ ಇದೆ. ಈ ಸಮಯ ಆಧ್ಯಾತ್ಮಿಕ ಸಾಧನೆಯಲ್ಲಿ ಮುನ್ನಡೆಯುವಂತಹ ಎಲ್ಲರಿಗೂ ಕೂಡ ವಿಶೇಷವಾದ ಶಕ್ತಿ, ನೂತನವಾದ ಪ್ರಯೋಗಗಳು, ಪ್ರಾಮಾಣಿಕ ಅಧಿಕಾರಿಗಳಿಗೆ ವಿಶೇಷವಾಗಿ ಎಲ್ಲವೂ ಕೂಡ ಸ್ಥಿರವಾಗಿ ಬರುವಂತಹ ಸಾಧ್ಯತೆ. ಲಕ್ಷ್ಮೀ ದೇವಿಯ ಅನುಗ್ರಹ ಖಂಡಿತವಾಗಿ ನಿರ್ದಿಷ್ಟವಾದ ಗುರಿಯನ್ನು ಸಾಧಿಸುವುದರ ಬಗ್ಗೆ ಆಶೀರ್ವಾದದೊಂದಿಗೆ ಸಿಗ್ತಾ ಹೋಗುತ್ತೆ. ವಿರೋಧಿಗಳಿಂದ ಇದ್ದಂಥ ತೊಂದರೆಗಳು ನಿವಾರಣೆಯಾಗುತ್ತೆ. ಹೃದಯ ಸಂಬಂಧಿತ ಆರೋಗ್ಯಗಳಲ್ಲಿ ಸಮಸ್ಯೆ ದೂರವಾಗುತ್ತೆ. ಈ ಸಮಯ ಖಂಡಿತ ಹೊಸ ವಾಹನವನ್ನು ಖರೀದಿ ಮಾಡ್ಬೋದು. ಭೋಗ ವಸ್ತುಗಳ ಖರೀದಿಯ ಲಾಭ ಕೂಡ ಸಿಗ್ತಾ ಹೋಗುತ್ತೆ. ಸ್ತ್ರೀಯರಿಗೆ ವರ್ಗಾವಣೆ ಸಾಧ್ಯತೆ ಇದೆ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಇಷ್ಟ ಬಂದಂತಹ ಯಾವುದೇ ರೀತಿಯ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಸಂಪೂರ್ಣವಾಗಿ ಅದೃಷ್ಟವನ್ನು ಪಡೆದುಕೊಳ್ಳಬಹುದು. ಈ ರಾಶಿ ಚಕ್ರದವರಿಗೆ ಲಾಭ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಕಷ್ಟಗಳ ಸುರಿಮಳೆ ದೂರವಾಗ್ತಾ ಹೋಗುತ್ತೆ. ಇನ್ನು ಮುಂದೆ ದ್ವಾದಶ ರಾಶಿಗಳ ಗೋಚಾರ ಫಲದಲ್ಲಿ ಶುಕ್ರನ ಆಶೀರ್ವಾದ ಖಂಡಿತವಾಗಿ ನಿಮ್ಮ ದಿನವನ್ನು ಅದ್ಭುತಗೊಳಿಸುತ್ತೆ. ಇದು ನಿಮ್ಮ ಆತ್ಮವಿಶ್ವಾಸ ನಿಧಾನವಾಗಿದೆ, ಆದರೆ ದೃಢವಾಗಿ ಹೆಚ್ಚಿಗೆ ಆಗುತ್ತೆ. ಕೆಲಸದಲ್ಲಿ ತಾಳ್ಮೆಯಿಂದ ಮಾಡಿದ ಪ್ರಯತ್ನಗಳು ಮೇಲಾಧಿಕಾರಿಗಳ ಗಮನವನ್ನು ಸೆಳೆಯುತ್ತದೆ. ಒಟ್ಟಾರೆಯಾಗಿ ಆತುರದ ಪ್ರತಿಕ್ರಿಯೆ ತಪ್ಪಿಸಿದರೆ ಲಾಭವಾಗುತ್ತೆ. ಹಣಕಾಸಿನಲ್ಲಿ ಖರ್ಚು ನಿವಾರಣೆ ಅಗತ್ಯ, ಆದರೆ ಅಗತ್ಯಗಳ ಕೊರತೆ ಉಂಟಾಗಬಹುದು. ಕುಟುಂಬದೊಂದಿಗೆ ಜವಾಬ್ದಾರಿಯುತ ಮಾತುಕತೆ ನಡೆಸೋದು ಅತ್ಯುತ್ತಮ. ಶಾಂತ ಚಿಂತನೆ ದಿನವನ್ನು ಸಮತೋಲನದಲ್ಲಿ ಇಡುತ್ತದೆ. ಸಂಜೆಯ ವೇಳೆಗೆ ಸಕಾರಾತ್ಮಕ ಸಲಹೆ ದೊರೆಯಬಹುದು. ಶುಕ್ರವಾರದ ದಿನ ಲಕ್ಷ್ಮೀ ದೇವಿಯ ಅನುಗ್ರಹವು ಖಂಡಿತವಾಗಿ ನಿಮ್ಮ ಸ್ಥಿರತೆ ಮತ್ತು ನಂಬಿಕೆಗೆ ಮಹತ್ವ ಸಿಗುವಂತೆ ಮಾಡುತ್ತೆ. ಕೆಲಸದಲ್ಲಿ ನಿಮಗೆ ಒಪ್ಪಿಸಲಾದ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸ್ತೀರಾ. ಹಣಕಾಸಿನಲ್ಲಿ ನಿಧಾನವಾದರೂ ಕೂಡ ಭದ್ರ ಪ್ರಗತಿ ಕಂಡುಬರುತ್ತೆ. ಕುಟುಂಬದ ಹಿರಿಯರ ಅನುಭವದ ಮಾತು ಉಪಯುಕ್ತವಾಗುತ್ತೆ. ಆರೋಗ್ಯದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಜಾಗರೂಕತೆ ಅಗತ್ಯ. ನಿಮ್ಮ ಶಾಂತ ಸ್ವಭಾವ ವಾತಾವರಣವನ್ನು ಉತ್ತಮವಾಗಿಸುತ್ತದೆ. ಈ ಸಮಯ ಈ ರಾಶಿಯವರಿಗೆ ಭವಿಷ್ಯದ ಬಗ್ಗೆ ಸ್ಪಷ್ಟವಾದ ಚಿಂತನೆ ಮೂಡಿಬರುತ್ತೆ. ಹೊಸ ಹೊಸ ಕೆಲಸ, ಹೊಸ ಮಾಹಿತಿ ಸಂಗ್ರಹ ಮಾಡ್ತೀರಾ. ನಿಮ್ಮ ಕೆಲಸದಲ್ಲಿ ಇರ್ತಕ್ಕಂಥ ಒತ್ತಡಗಳು ದೂರವಾಗುತ್ತೆ. ಆರೋಗ್ಯದಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಇನ್ನು ಮುಂದೆ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಎಲ್ಲವನ್ನ ನಿರ್ವಹಿಸುವಂತಹ ತಾಳ್ಮೆ ಮತ್ತು ಜಾಣ್ಮೆಯನ್ನು ಕಳೆದುಕೊಳ್ಳುವಂತಹ ಸಮಯ ಇದಾಗಿರುತ್ತೆ. ಒಟ್ಟಾರೆಯಾಗಿ ರಾಶಿಯವರಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಹಣಕಾಸಿನ ಎಲ್ಲ ರೀತಿಯ ಒಂದು ಸದೃಢವಾದ ಶಕ್ತಿಯನ್ನು ತಂದುಕೊಡುತ್ತೆ. ಸಾಲಬಾಧೆಯಿಂದ ಪರಿಹಾರ ಸಿಗುವಂತೆ ವಿಶೇಷವಾದ ಮಾರ್ಗ ಸೂಚಿಸ್ತಾ ಹೋಗುತ್ತೆ. ಕೆಲ ಅದೃಷ್ಟವನ್ನ ಕಂಡುಕೊಳ್ಳುವಂತಹ ರಾಶಿಗಳು ಯಾವ್ಯಾವು ಅಂತ ನೋಡೋದಾದ್ರೆ ಮಿಥುನ ರಾಶಿ, ಮಕರ ರಾಶಿ, ಕುಂಭ ರಾಶಿ, ಧನಸ್ಸು ರಾಶಿ, ವೃಶ್ಚಿಕ ರಾಶಿ, ಕರ್ಕಾಟಕ ರಾಶಿ, ವೃಷಭ ರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಲಕ್ಷ್ಮೀ ದೇವಿ ನಮಃ ಎಂದು ತಪ್ಪದೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.